ಓಂ ನಮಃ ಶಿವಾಯ. ಶುಭೋದಯಗಳು. ಗುರು ಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಯಾರೋ ಏನೋ ಅಂದ್ರು ಅಂತ ನಮ್ಮ ಜೀವನದ ನೆಮ್ಮದಿ ಸಂತೋಷವನ್ನ ನಾವು ಯಾವತ್ತೂ ಕೂಡ ಹಾಳು ಮಾಡ್ಕೋಬಾರ್ದು. ಪ್ರತಿಯೊಂದು ಕೂಡ ನಾವು ನಮ್ಮ ವರ್ತನೆ ಮತ್ತು ನಮ್ಮ ದೃಷ್ಟಿಕೋನದಂತೆ ಪ್ರಪಂಚ ಕಾಣುತ್ತೆ ಅನ್ನೋದನ್ನ ನಾವು ಮರಿಬಾರ್ದು. ಒಬ್ಬ ಹುಡುಗ ಸಮುದ್ರ ತೀರದಲ್ಲಿ ಆಟ ಆಡ್ತಾ ಇದ್ದ. ಆಡ್ತಾ ಇರುವಾಗ ಒಂದು ಚಪ್ಪಲಿ ಅವನಿಗೆ ಕಾಣದ ಹಾಗಾಯಿತು. ಸಮುದ್ರದಲ್ಲಿ ಆಟ ಆಡ್ತಾ ಇರುವಾಗ ಚಪ್ಪಲಿ ಕಳೆದು ಹೋದ್ರೆ ಒಂದು ತೆರೆ ಬಂದಾಗ ಅದು ನೀರಿನಲ್ಲಿ ಉಸುಗಿನಲ್ಲಿ ಮುಚ್ಕೊಂಡು ಹೋಗ್ಬಿಡುತ್ತೆ. ಆಗ ಅವನು ಈ ಸಮುದ್ರವು ದೊಡ್ಡ ಕಳ್ಳ ಅಂತ ಅಲ್ಲೇ ಉಸುಕಿನಲ್ಲಿ, ಅಂದ್ರೆ ಆ ಮರಳಿನಲ್ಲಿ ಬರೀತಾನೆ. ದೊಡ್ಡ ಅಕ್ಷರಗಳಿಂದ ಈ ಸಮುದ್ರ ದೊಡ್ಡ ಕಳ್ಳ ಅಂತ ಬರೀತಾನೆ. ಅದು ಅವನಿಗೆ ಕಳ್ಳನ ರೂಪದಲ್ಲಿ ಕಾಣಿಸ್ತು. ಸ್ವಲ್ಪ ದೂರದಲ್ಲಿ ಒಬ್ಬ ವ್ಯಕ್ತಿ ಅದೇ ಸಮುದ್ರದಲ್ಲಿ ಬಲೆಯನ್ನ ಬೀಸಿ ಮೀನುಗಳನ್ನ ಹಿಡಿತಾ ಇದ್ದ. ಆ ದಿವಸ ಅವನು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿಯೇ ಮೀನು ಸಿಕ್ಕು. ಆಗ ಅವನು ಈ ಸಮುದ್ರವು ಒಂದು ದೊಡ್ಡ ಮಹಾದಾನಿ, ಮಹಾ ಉಪಕಾರಿ, ಪರೋಪಕಾರಿ ಅಂತ ಉಸುಕಿನಲ್ಲಿ ಬರೀತಾನೆ. ಮತ್ತೊಬ್ಬ ವ್ಯಕ್ತಿ ಆ ಸಮುದ್ರದಲ್ಲಿ ಈಜಾಡ್ತಾ ಇದ್ದ. ಅದೇ ವೇಳೆಯಲ್ಲಿ ದೊಡ್ಡದಾದ ತೆರೆ ಬಂದು ಆಕಸ್ಮಿಕವಾಗಿ ಆ ಸಮುದ್ರದ ನೀರಿನಲ್ಲಿ ಮುಳುಗಿ ಸತ್ತು ಹೋದ. ಆಗ ಆ ಹುಡುಗನ ತಾಯಿ, ಆ ವ್ಯಕ್ತಿಯ ತಾಯಿ, ಈ ಸಮುದ್ರ ನನ್ನ ಮಗನಂತಹ ಅಮಾಯಕರನ್ನ ಬಲಿ ತೆಗೆದುಕೊಂಡ ಮಹಾಮಾರಿ ಇದು ಅಂತ ಆ ಉಸುಕಿನ ಮೇಲೆ ಬರಿತಾಳೆ. ಆ ತಾಯಿಗೆ ಅದೊಂದು ಮಹಾಮಾರಿಯಾಗಿ ಕಾಣಿಸ್ತು. ಹಾಗೆಯೇ ಒಬ್ಬ ಮುತ್ತುಗಳನ್ನ ಸಂಗ್ರಹಿಸುವವನೊಬ್ಬ ಬಂದ. ಮುತ್ತುಗಳನ್ನ ಸಂಗ್ರಹಿಸೋದಕ್ಕಾಗಿ ಸಮುದ್ರಕ್ಕೆ ಹೋಗ್ತಾನೆ. ಮತ್ತೆ ಮುತ್ತುಗಳೊಡನೆ ಯಶಸ್ವಿಯಾಗಿ ದಡವನ್ನ ತಲುಪ್ತಾನೆ.
ಅವನು ಅಂದ್ಕೊಳ್ತಾನೆ, ಈ ಸಮುದ್ರ ಒಂದಿದ್ರೆ ಸಾಕು, ನಾನು ನನ್ನ ಜೀವನದುದ್ದಕ್ಕೂ ಆರಾಮವಾಗಿ, ಆನಂದವಾಗಿ, ನಿಶ್ಚಿಂತೆಯಾಗಿ ಜೀವನವನ್ನು ನಡೆಸಬಹುದು ಅಂತ, ಸಮುದ್ರ ಉತ್ತಮವಾಗಿದೆ ಅಂತ ಬರೀತಾನೆ. ನಂತರ ಒಂದು ದೊಡ್ಡದಾದ ಅಲೆ ಬಂತು. ಇವರು ಎಲ್ಲರೂ ಬರೆದಿರೋದನ್ನ ಆ ಅಲೆ ಕೊಚ್ಚಿಕೊಂಡು ತೆಗೆದುಕೊಂಡು ಹೋಯಿತು, ಅಳಿಸಿ ಹಾಕ್ತು. ಸಮುದ್ರ ತನ್ನ ಅಲೆಗಳಿಂದ ವಿವಿಧ ಅಭಿಪ್ರಾಯಗಳನ್ನು ಅಳಿಸಿ ಹಾಕಿದಂತೆಯೇ ನಮ್ಮ ಜೀವನದಲ್ಲಿ ಯಾರೋ ಏನೋ ಹೇಳಿದ್ರು ಅಂತ ನಾವು ಚಿಂತಿಸಿ ದುಃಖಿಸಬಾರದು. ಸಮುದ್ರ ತನ್ನ ಕಾರ್ಯವನ್ನ ತಾನು ಮಾಡ್ತು ಅನ್ನೋದನ್ನ ನಾವು ಮರೆತು ಬಿಟ್ವಿ. ಸಮುದ್ರ ಯಾರಿಗೂ ಕೂಡ ಒಳ್ಳೆಯದನ್ನು ಮಾಡಿಲ್ಲ, ಯಾರಿಗೂ ಕೂಡ ಕೆಟ್ಟದ್ದನ್ನು ಮಾಡಿಲ್ಲ. ಆದರೂ ಕೂಡ ಅದೊಂದು ಸಮುದ್ರ ಅದೆಷ್ಟೋ ಜನರಿಗೆ ಒಳ್ಳೆಯದಾಗಿ ಕಾಣಿಸ್ತು, ಎಷ್ಟೋ ಜನರಿಗೆ ಕೆಟ್ಟದ್ದಾಗಿ ಕಾಣಿಸ್ತು. ಅದಕ್ಕೆ ಯಾರೋ ಏನೋ ಹೇಳಿದ್ರು ಅಂತ ನಾವು ಚಿಂತಿಸಬಾರದು, ದುಃಖಿಸಬಾರದು. ಯಾರೋ ಇತರರು ಹೇಳಿದ್ರು ಅದನ್ನ ಕೇಳಿ ಹಿಂದೆ ಮುಂದೆ ಯೋಚಿಸದೆ ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟ ಅಭಿಪ್ರಾಯಕ್ಕೆ ಕೂಡ ಬರಲೇಬಾರದು. ಪ್ರತಿಯೊಬ್ಬರೂ ಕೂಡ ಈ ಜಗತ್ತನ್ನ ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡ್ತಾರೆ. ನಮ್ಮ ಕೈಯಲ್ಲಿರುವಂತಹ ಐದು ಬೆರಳುಗಳು ಕೂಡ ಒಂದೇ ಸಮನಾಗಿಲ್ಲ ಅನ್ನೋದನ್ನ ನಾವು ತಿಳಿದುಕೊಳ್ಳಬೇಕು. ನಮ್ಮ ಕೈಯೊಳಗಿರುವಂತಹ ಬೆರಳುಗಳಂತೆ ಪ್ರತಿಯೊಬ್ಬರ ಮನಸ್ಥಿತಿಯು ಕೂಡ ಭಿನ್ನ ಭಿನ್ನವಾಗಿರುತ್ತೆ, ಬೇರೆ ಬೇರೆಯದೇ ಆಗಿರುತ್ತೆ. ನಾವು ಕಹಿ ಅನುಭವವನ್ನು ಎದುರಿಸಿದಾಗ ಅದು ಯಾಕೆ ಸಂಭವಿಸ್ತು ಅಂತ ಯೋಚಿಸಬಹುದು. ಕೂಡಲೇ ಅದನ್ನ ಮರೆತು ಮುಂದುವರಿಯಬೇಕು. ಆತ್ಮವಿಶ್ವಾಸದಿಂದ ದೃಢವಾದ ಹೆಜ್ಜೆಯನ್ನ ಇಡಬೇಕು. ಸಾಧನೆಯ ಕಡೆಗೆ ನಮ್ಮ ಹೆಜ್ಜೆಯನ್ನ ಇಡಬೇಕು. ಇನ್ನಷ್ಟು ನಮ್ರತೆ ಮತ್ತು ವಿಧೇಯತೆಯಿಂದ ಜೀವನವನ್ನ ನಡೆಸಬೇಕು. ಆಗ ಮಾತ್ರ ಯಶಸ್ಸು ನಮ್ಮದಾಗುತ್ತೆ ಬಂಧುಗಳೇ. ನಾವು ಪೂಜೆ, ಉಪವಾಸ ಮತ್ತು ಪ್ರಾರ್ಥನೆಗಳನ್ನ ಮಾಡಿದರೆ ದೇವರು ನಮ್ಮನ್ನ ನೋಡ್ತಾನೆ ಅಂತ ನಂಬುವಂತಹ ಮನುಜರು ನಾವು, ಮನುಷ್ಯರು ನಾವು. ಆದರೆ ಅದೇ ತಪ್ಪು ಮಾಡಿದರೆ ಅಥವಾ ಯಾರಿಗಾದರೂ ಮೋಸ ಮಾಡಿದರೆ ಅವುಗಳನ್ನು ಸಹ ದೇವರು ನೋಡ್ತಾನೆ ಅನ್ನುವಂತಹ ವಿಷಯವನ್ನ ನಾವು ಮರೆತು ಬಿಟ್ಟಿದ್ದೇವೆ. ಇದು ವಿಪರ್ಯಾಸವಲ್ಲವೇ?
ಇದು ಸತ್ಯವಾದರೂ ಕೂಡ ನಾವು ನಂಬುವುದಿಲ್ಲ. ಮನುಷ್ಯ ತನಗೆ ಹೇಗೆ ಬೇಕೋ ಹಾಗೆ ಸೃಷ್ಟಿಯನ್ನ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಸೃಷ್ಟಿಯ ವೈಶಿಷ್ಟ್ಯತೆಯೇ ಬೇರೆ. ಯಾವಾಗ ಯಾರಿಗೆ ಹೇಗೆ ಏನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡುತ್ತೆ. ಇರುವುದನ್ನು ಹೇಗೆ ಇದೆಯೋ ಹಾಗೆಯೇ ಸ್ವೀಕರಿಸಬೇಕು. ಆಗ ನಮಗೆ ಆನಂದವೂ ಸಿಗುತ್ತೆ, ಯಶಸ್ಸು ಸಿಗುತ್ತೆ, ಸಂತೋಷ ನೆಮ್ಮದಿಯೂ ಕೂಡ ಸಿಗುತ್ತೆ, ಆರೋಗ್ಯವೂ ಕೂಡ ಸಿಗುತ್ತೆ. ಇಂತಹ ಆನಂದಮಯ ಜೀವನವನ್ನು, ಆರೋಗ್ಯಮಯ ಜೀವನವನ್ನು ನಡೆಸೋಣ ಬಂಧುಗಳೇ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.